ಎಲ್ಲರಿಗೂ ನಮಸ್ಕಾರ. ಇವತ್ತು ತುಮಕೂರು ಡಿಸ್ಟಿಕ್ಕು ಸೀತ್ಕಲ್ಲು ಅಂತ, ಸೀತ್ಕಲ್ಲು ಆಂಜನೇಯ ಸ್ವಾಮಿ ಅಂತಂದರೆ ತುಂಬ ಫೇಮಸ್ಸು. ಸೀತ್ಕಲ್ಲಲ್ಲಿ ಏನು ಅಂತಂದರೆ ಆಂಜನೇಯ ಸ್ವಾಮಿಗೆ ಎಲ್ಲಿ ಕೂಡ ಮರೀನ್ ಕಡಿಯಲ್ಲ. ಎಲ್ಲ ಆಂಜನೇಯ ಸ್ವಾಮಿಗಳಿಗೂ ವೆಜ್ಜು ಅಂದರೆ ಸ್ವೀಟ್ ಕೊಟ್ಟು ನೈವೇದ್ಯ ಮಾಡ್ತಾರೆ. ಈ ಸೀತ್ಕಲ್ಲು ಆಂಜನೇಯ ಸ್ವಾಮಿದು ಏನು ಅಂತಂದರೆ ಮರಿ ಕಡಿಯೋದು,
ಬಯಲಾಂಜನೇಯ ಸ್ವಾಮಿ.
ಬೈಲಾಂಜನೇಯ ಸ್ವಾಮಿ ಅಂತ ತುಂಬ ಶಕ್ತಿವಂತವಾದ ಆಂಜನೇಯ ಸ್ವಾಮಿ. ಆದರೆ ನಾನ್ ವೆಜ್ಜು ಮರಿನ್ ಕಡಿದು ಇಲ್ಲೇ ನಾವು ಬೋಯ್ಕೊಂಡ ಗಂಗಮ್ಮದಲ್ಲಿ ಮಾಡ್ತೀವಲ್ಲ ಆ ಟೈಪ್ ಮಾಡ್ತಾರೆ. ಅದಕ್ಕೆ ತೋರ್ಸೋಣ ಅಂತ ನಮ್ಮ ಫ್ರೆಂಡ್ಸ್ ಜೊತೆಯಲ್ಲಿ ಬಂದಿದ್ದೀನಿ. ಫ್ರೆಂಡ್ಸನ್ನು ಕೊನೆಯಲ್ಲಿ ಮಾತನಾಡಿಸ್ತೀನಿ, ಇವಾಗೇನು ಮಾತನಾಡ್ಸಲ್ಲ. ನಮ್ಮ ಫ್ರೆಂಡ್ಸ್ ಭಾಳ ನಾಚಿಕೆ, ಯಾರ ಹತ್ರ ಮಾತನಾಡಬೇಕಾದ್ರೆ ಏ ಇಲ್ಲ ನಾವು ಮಾತನಾಡೋಲ್ಲ ಹಂಗೆ ಹಿಂಗೆ ಅಂತಾರೆ. ಅದಕ್ಕೋಸ್ಕರ ಕೊನೆಯಲ್ಲಿ ಅವ್ರ ತಾವು ಮಾತನಾಡಿಸ್ತೀನಿ, ಇಲ್ಲಾಂದ್ರೆ ತೋರಿಸ್ತೀನಿ ಅಷ್ಟೇ. ತುಂಬ ಸೆನ್ಸಿಟಿವ್ ನಮ್ಮ ಫ್ರೆಂಡ್ಸು. ಹಾಂ, ಓಕೆ, thank you. Bailanjaneya Swamy ದೇವಸ್ಥಾನದಲ್ಲಿದ್ದೀವಿ ನೋಡ್ರಿ. ಜನ ಹೋಗ್ತಾ ಬರ್ತಾ ಇದ್ದಾರೆ, ಹಾಗೆ ಹೋಗೋಣ ಬನ್ನಿ. ಇದೇ ಸೀತ್ಕಲ್ ಆಂಜನೇಯ ಸ್ವಾಮಿ ದೇವಸ್ಥಾನ.
ಆಂಜನೇಯ ವರದ ಗೋವಿಂದ ಶ್ರೀರಾಮ ರಾಮ ರಾಮ ನೆಲೆ ಪ್ರೀತಿ ಆಲಪ ಗೋವಿಂದ ನಟರಾಜ ಸ್ವಾಮಿ ಪಾದಾರ್ಥ ಗೋವಿಂದ ಗೋವಿಂದರಾಜ ಪಾದಾರ್ಥ ಗೋವಿಂದ ಏಕಾದಶ ಸ್ವಾಮಿ ಪದಾರ್ಥ ಗೋವಿಂದ ಭಗವಾನ ಸ್ವಾಮಿ ಪದಾರ್ಥ ಗೋವಿಂದ.
ಶ್ರೀ ಬೈಲಾಂಜನೇಯ ಬ್ರಹ್ಮಣೇ ನಮಃ. ಪ್ರಾಪ್ತಕಾಲೇನ ಸೇವಾಕೃತ ಸಂಕಲ್ಪಮೋರಯ. ನಾನಾಗೋತ್ರೋದ್ಭವಸ್ಯ ಸಮಸ್ತ ಶ್ರೀ ಬೈಲಾಂಜನೇಯ ಸ್ವಾಮಿ ಭಕ್ತರಂದಮುಖೇನ ಕ್ಷೇಮಾಸ್ಥೈರ್ಯಾಜಯ ವಿಜಯಾಭಯಾಯುಷ್ಯಾನಂದಾಯರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು ಧನಕನಕ ವಸ್ತು ವಾಹನ ಸಕಲಷ್ಟೈಶ್ವರ್ಯ ಸಿದ್ಧಿರಸ್ತು ಸಕಲೇಷ್ಟಾರ ಸಿದ್ಧಿರಸ್ತು ಭಗವಾನ್ ಶ್ರೀ ಬೈಲಾಂಜನೇಯ ಸ್ವಾಮಿನಃ ಪರಿಪೂರ್ಣ ಅನುಗ್ರಹ ಸಿದ್ಧಿರಸ್ತು. ವಾಸ್ತಕ ಸದ್ಭಕ್ತಜನಾನಾಂ ಸಮಸ್ತ ನಾಗರಿಕಾಣಾಂ ಅಸ್ಮಿನ್ ಕ್ಷೇತ್ರೇ ದೀಯಮಾನಾನಾಂ ಅಂತೇವಾಸಿನಾಂ ಯೋಗಕ್ಷೇಮಾಭಿವೃದ್ಧ್ಯರ್ಥಂ ಸದ್ವಿದ್ಯಾ ಸದ್ಬುದ್ಧಿ ಸುಜ್ಞಾನಾಭಿವೃದ್ಧ್ಯರ್ಥಂ ಸರ್ವೇಷಾಂ ಭಗವದ್ಭಕ್ತಾನಾಂ ಧರ್ಮಾರ್ಥಕಾಮಮೋಕ್ಷಾಖ್ಯ ಚತುರ್ವಿಧ ಬಲಪುರುಷಾರ್ಥಸಿದ್ಧ್ಯರ್ಥಂ ಸಕಲೇಷ್ಟಾರ್ಥಸಿದ್ಧ್ಯರ್ಥಂ ಪ್ರಾಪ್ತಲಕ್ಷ್ಮೀ ಪ್ರಾಪ್ತ್ಯರ್ಥಂ ಪ್ರಾಪ್ತಲಕ್ಷ್ಮೀ ಚಿರಕಾಲ ಸಂರಕ್ಷಣಾರ್ಥಂ ನವನಾಥಾನಾಂ ಅನುಗ್ರಹ ಪ್ರಾಪ್ತ್ಯರ್ಥಂ ನವಗ್ರಹ ಸಂಚರಿತ ಸಕಲ ಪೀಡದೋಷ ನಿವಾರಣಾರ್ಥಂ ವಾಂಛಿತ ಫಲಸಿದ್ಧ್ಯರ್ಥಂ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಜ್ಞಾನ ಸೌಭಾಗ್ಯ ಸಿದ್ಧ್ಯರ್ಥಂ ಕಾಕದೃಷ್ಟೇ ಚೋರದೃಷ್ಟೇ ಸರ್ಪದೃಷ್ಟೇ ದುಷ್ಟಜನದೋಷ ನಿವಾರಣಾರ್ಥಂ ಅಪಮೃತ್ಯೋ ಕಾಲಮೃತ್ಯೋ ಶುದ್ರಮೃತ್ಯೋ ಘೋರಮೃತ್ಯೋ ವೈಶಾಚಿಕ ಮೃತ್ಯೋ ನಿವಾರಣದ್ವಾರ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ಅಗ್ನಿಭಯ ಜಲಭಯ ಚೌರಭಯ ಪಿಶಾಚಭಯ ಸರ್ಪಭಯ ಕ್ರೋಧಭಯ ನಿವಾರಣಾರ್ಥಂ ವ್ಯಾಪಾರ ವ್ಯವಹಾರ ಕೃಷಿ ಕ್ಷೇತ್ರೇಷು ಲಾಭ ಪ್ರಾಪ್ತ್ಯರ್ಥಂ ಇಹ ಜನ್ಮನೆ ಪೂರ್ವಜನ್ಮನೆ ಜನ್ಮ ಜನ್ಮಾಂತರೇಷು ಉತ್ಪಾದಾದಿ ಬ್ರಾಹ್ಮಣಾವಾದಕ ದೋಷ ನಿವಾರಣಾರ್ಥಂ ಭಗವಾನ್ ಚರಣಾರವಿಂದಯೋಃ ಅಚಂಚಲ ನಿಷ್ಕಪಟ ಭಕ್ತಿತಾ ಪ್ರಾಸಿದ್ಧ್ಯರ್ಥಂ ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಾದಿ ಮಧ್ಯಾಂತರಹಿತ ಸೃಷ್ಟಿಸ್ಥಿತಿಲಯಕಾರಣೇ ಭೂತ ಭಗವಾನ್ ಶ್ರೀ ಬೈಲಾಂಜನೇಯ ಸ್ವಾಮಿನಃ ಪರಿಪೂರ್ಣ ಅನುಗ್ರಹ ಸಿದ್ಧಿರಸ್ತು. ಭಗವಾನ್ ಶ್ರೀ ಬೈಲಾಂಜನೇಯ ಪರಬ್ರಹ್ಮಣೇ ನಮಃ. ಅಷ್ಟೋತ್ತರ ಶತನಾಮಾವಳಿ ಪೂಜಾಂಚ ಕರಿಷ್ಯಾಮಿ. ಓಂ ಆಂಜನೇಯಾಯ ನಮಃ, ಓಂ ಮಹಾವೀರಾಯ ನಮಃ, ಓಂ ಹನುಮತೆ ನಮಃ, ಓಂ ಮಾರುತಾತ್ಮಜಾಯ ನಮಃ, ಓಂ ತತ್ವಜ್ಞಾನಪ್ರದಾಯಕಾಯ ನಮಃ, ಓಂ ಅಶೋಕವನಿಕಾಚೇತ್ರೆ ನಮಃ, ಓಂ ಸರ್ವಮಾಯ ಭಂಜನಾಯ ನಮಃ, ಓಂ ಸರ್ವನಿಕೃತೆ ನಮಃ, ಓಂ ರಕ್ಷೋ ವಿಧ್ವಂಸಕರಾಯ ನಮಃ, ಓಂ ಪರವಿದ್ಯಪರಿಹರಾಯ ನಮಃ, ಓಂ ಪರಶೌರ್ಯವಿನಾಶಾಯ ನಮಃ, ಓಂ ಪರಮಂತ್ರಕರ್ತೆ ನಮಃ, ಓಂ ಪರಯಂತ್ರಪ್ರಪದಕಾಯ ನಮಃ, ಓಂ ಸರ್ವಗ್ರಹ ವಿನಾಶಿನೇ ನಮಃ, ಓಂ ಸರ್ವಪಂಜರವೇದಕಾಯ ನಮಃ, ಓಂ ದಶಬಾಹುವೇ ನಮಃ, ಓಂ ಲೋಕಪೂಜ್ಯಾಯ ನಮಃ, ಓಂ ಜಾಂಬೋತ್ರಿಮರ್ದನಾಯ ನಮಃ, ಓಂ ಹರಿಮರ್ಕಟಮರ್ಕಟಾಯ ನಮಃ, ಓಂ ಸೀತಾನ್ವೇಷಣಪಂಡಿತಾಯ ನಮಃ, ವಜ್ರದಂಷ್ಟ್ರಾಯ ನಮಃ, ವಜ್ರನಕಾಯ ನಮಃ, ರುದ್ರವೀರಸಮುದ್ಭವಾಯ ನಮಃ, ಭಾರತಧ್ವಜಗ್ರಹವಾಸಿನೇ ನಮಃ, ಓಂ ಶರಪಂಜರವೇದಕಾಯ ನಮಃ, ಓಂ ದಶಬಾಹುವೇ ನಮಃ, ಓಂ ಲೋಕಪೂಜ್ಯಾಯ ನಮಃ, ಜಾಂಭೋತ್ರಿಮರ್ದನಾಯ ನಮಃ, ಹರಿಮರ್ಕಟಮರ್ಕಟಾಯ ನಮಃ, ಓಂ ಸೀತಾನ್ವೇಷಣಪಂಡಿತಾಯ ನಮಃ, ಓಂ ಸೀತಾ ಸಮೇತ ಶ್ರೀರಾಮಪಾದಸೇವಾದುರಂಧರಾಯ ನಮಃ. ಭಗವಾನ್ ಶ್ರೀ ಬೈಲಾಂಜನೇಯ ಪರಬ್ರಹ್ಮಣೇ ನಮಃ. ಅಷ್ಟೋತ್ತರಶತನಾಮಾವಳಿ ಸಂಪೂರ್ಣಂ ತದನಂತರ ಧೂಪಮಾಘ್ರಾಪಯಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಂ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಸ್ಮರಣಾತ್ ಭವೇತ್. ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಾದಿ ಮಧ್ಯಾಂತರಹಿತ ಸೃಷ್ಟಿಸ್ಥಿತಿಲಯಕಾರಣೀಭೂತ ಭಗವಾನ್ ಶ್ರೀ ಬೈಲಾಂಜನೇಯ ಸ್ವಾಮಿನಃ ಪ್ರಾಪ್ತಕಾಲೇನ ಧೂಪಮಾಘ್ರಾಪಯಾಮಿ. ಓಂ ಆಗಮಾರ್ಥಂತು ದೇವಾನಾಂ ಗಮನಾರ್ಥಂ ಚ ರಕ್ಷಸಾಂ ಕುರುವೇ ಗಂಧಾರವಂ ತತ್ರ ದೈವತಾಹ್ವಾನಲಕ್ಷಣಂ ದೇಹೋ ದೇವಾಲಯಂ ಪ್ರೋಕ್ತೋ ದೇವೋ ದೇವಂ ಸದಾಶಿವಃ. ಯಜೇರದ್ಗುಣಾನ ನಿರ್ಮಾಲ್ಯಂ ಪೂಜಾ ಸಮಾರಭೆ ವನಸ್ಪತಿರಸೋತ್ಪನ್ನೋ ಧೂಪೋ ಗಂಧಾಜ್ಯೋತ್ತಮಃ. ಭಗವಾನ್ ಶ್ರೀ ಬೈಲಾಂಜನೇಯ ಪರಬ್ರಹ್ಮಣೇ ನಮಃ. ಧೂಪಮಾಘ್ರಾಪಯಾಮಿ. ಧೂಪಂ ತದನಂತರ ದೀಪಂ ಕಲ್ಪಯಾಮಿ. ಓಂ ತದ್ಧಯೋರವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೇ ಸ್ವಸ್ತಿರಸ್ತು ನಃ. ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಗಾತು ಭೇಷಜಂ ಬ್ರಹ್ಮಾಸ್ತು ದ್ವಿಪದೇ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ. ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷಾತ್ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ವೃತ್ವಾಃ ಯಾದಿತ್ತದಶಾಂಗುಲಂ ಪುರುಷ ಏವೇಧಕಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ತದಾಂಧೃತಧ್ವಶೇಷಾನಃ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾ. ಅತೋಧ್ಯಾಯಾಗಶ್ಚ ಪೌರುಷಃ ಪಾದೋऽಸ್ಯ ವಿಶ್ವಭೂತಾನಿ ಭುವಾವಿದ್ಯಾಮೃತಂ ದಿವಿ. ಭಗವಾನ್ ಶ್ರೀ ಬೈಲಾಂಜನೇಯ ಪರಬ್ರಹ್ಮಣೇ ನಮಃ. ಕರ್ಪೂರಮಂಗಳನೀರಾಜನಂ ದರ್ಶಯಾಮಿ. ಜೈಂದಿರಾರಮಣ ಗೋವಿಂದೋ, ಹರಿನಾಮ ಸಂಕೀರ್ತನ ವರದ ಗೋವಿಂದೋ, ಸಂಕಲ್ಪನಾಶರಿ ದೇವರ ಪಾದಕ್ಕಾನಂದವಾಗಲ ಗೋವಿಂದೋ, ಭಕ್ತರು ಮಾಡಿದರೆ ಸೇವೆಗೆ ಸೇವೆ ನಿನಗೊಪ್ಪಾಗಲ ಗೋವಿಂದೋ, ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡು ಗೋವಿಂದೋ. ಜಯ ನಮಃ ಪಾರ್ವತೀಪತಯೇ,
ಹರ ಹರ ಮಹಾದೇವ್,
ಹರ ನಮಃ ಪಾರ್ವತೀಪತಯೇ, ಶಿವ ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ್.
ಬೋಲೋ ಶ್ರೀರಾಮಚಂದ್ರ ಮಹಾರಾಜ ಕಿ, ಬೋಲೋ ಶ್ರೀರಾಮಚಂದ್ರ ಮಹಾರಾಜ ಕಿ, ಬೋಲೋ ಶ್ರೀರಾಮಚಂದ್ರ ಮಹಾರಾಜ ಕಿ, ಮಾರುತಿ ಭಗವಾನ್ ಕಿ.
ನಾವು ಮರಿ ಹೊಡೆದು 16 ಜನಕ್ಕೆ ಊಟ ಹಾಕ್ತೀವಿ ಅಂದರೆ ಅವ್ರ ಕೆಲಸ ಆಗೋದು
ಮರಿ ಹೊಡಿಲೇಬೇಕು.
ಬೇಕು ಸ್ವಾಮಿ. ಸಿಹಿ ಊಟನೂ ಮರಿ ಊಟ ತಿಂದವರು ಸಿಹಿ ಊಟನೂ ಮಾಡ್ತಾರೆ, ಅವ್ರಿಗೂ ಸ್ವಾಮಿ ಒಳ್ಳೇದು ಮಾಡ್ತಾನೆ.
ಹ್ಞೂ ಹ್ಞೂ
ಮೆರವಣಿಗೆ ದೇವರು ಸುಮಾರು ಆಲೆ ಈಗ 3 ತಿಂಗಳಿಂದ ಒಂದು ದಿನವೂ ಖಾಲಿ ಇಲ್ಲ ಹೋತವೆ ಎರಡು ದೇವರು.
ಹ್ಞೂ
ಅಲ್ಲಿ ಒಳಗಡೆ ಇದ್ವಲ್ಲ ದೇವರು, ಅವು ಇರಲ್ಲ, ಅವು ಎಲ್ಲ ಕರ್ಕೊಂಡು ಹೋಗ್ತಾರೆ ಅವರೇ. ಅವ್ರಿಗೆ ಪೂಜಾರ್ರು ಯಾರೂ ಹೋಗಲ್ಲ, ಅವರೇ ವಿಗ್ರಹ ತಗೊಂಡೋಗಿ ಪೂಜೆ ಮಾಡ್ಕೊಂಡು ಮರಿ ಹೊಡ್ಕೊಂಡು ತಂದು ದೇವ್ರು ಕೊಡ್ತಾರೆ,
ಅವ್ರವ್ರ ಮನೆಗಳಲ್ಲೇ ಅವ್ರು ಪೂಜೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ. ಆಮೇಲೆ ಇನ್ನೊಂದು, ಅವ್ರ ಮನೆಗೆ ಏನನ್ನ ಕಷ್ಟ ಸುಖ ಅನ್ನೋದಾದರೆ.
ಅವ್ರ ಮನೆ ಕಷ್ಟ ಸುಖ ಆದರೆ ಆ ಚಿಕ್ಕ ಕೈ ಮೂರ್ತಿಗಳ್ನ ತಗೊಂಡೋಗಿ ಪೂಜೆ ಮಾಡ್ಕೊಂಡು ಒಂದು 5 ದಿನ 6 ದಿನ ತಂದು ವಾಪಸ್ ಕೊಡ್ತಾರೆ.
ಉತ್ಸವ ಮೂರ್ತಿಗಳು.
ಹ್ಞೂ, ಅವೆಲ್ಲ ಉತ್ಸವ ಮೂರ್ತಿನೇ. ಅಲಂಕಾರ ಮಾಡಿ ಜೋಡಿಸಿರಿ ಆ ಪೀಠದ ಮೇಲಕ್ಕೆ ಎಲ್ಲ ಉತ್ಸವ ಮೂರ್ತಿನೇ. ಅವು ಎಲ್ಲ ದಾನ ಕೊಟ್ಟಿರುವೆ. ಅವು ಕಷ್ಟ ಪರಿಹಾರ ಮಾಡ್ಕೊಂಡು ಹರಕೆ ಮಾಡ್ಕೊಂಡು ಅವು ಬ್ಯಾಸ್ಗೆನಾಗ ಒಂದಿನ ಇರಲ್ಲ, ಒಂದು ದೇವರು ಇರಲ್ಲ ಒಂದಿನ ಹೊರ್ಟೋತವು.
ಹ್ಞೂ
ಮಾರಿ ಜಾತ್ರೆ ಆದಾಗ ಊರೊಳಗೆ ಮಾರಿ ಜಾತ್ರೆಗಳು ಅಂತವಲ್ತವು.
ಹ್ಞೂ
ಪ್ರತಿಯೊಂದು ಮನೆಯವ್ರೂ ಇಲ್ಲಿ ದೇವ್ರಿಗೆ ಬಿಟ್ಟಿರೋ ಮರಿನ ಅಲ್ಲೇ ಒಪ್ಪಿಸ್ಕೊಂಬಿಡ್ತಾರೆ. ಹಂಗೆ ಒಟ್ಟಿನಾಗೆ ಎಲ್ಲ ಅವ್ರವ್ರ ಹರಕೆ ಫಲ. ನನಗೆ ಇಂಥ ಕೆಲಸ ಗೌರ್ಮೆಂಟ್ ಕೆಲಸ ಆಗ್ತದೆ, ಇಂಥ ಕೆಲಸ ಮಾಡ್ತೀನಪ್ಪ ನನಗಾದರೆ ಅಂತ ಹರಕೆ ಮಾಡ್ಕೊಂಡಿರೋರು ಎಲ್ಲ ರೂಮ್ಗಳು ಕಟ್ಕೊಂಡಿರೋದು.
ಹ್ಞೂ
ಅಲ್ಲಿ 5ನೇ ರೂಮ್ ಕಟ್ಟಿರೋರಿಗೆ ಮಕ್ಕಳೇ ಇರಲಿಲ್ಲ.
ಹ್ಞೂ
ಅವರು ಅತ್ತೆ ಮಾವ ಬೈಕೊಂಡು, ಎಂಥ ನನ್ನ ಮಕ್ಳ ಮನೆಗೆ ನಾವು ಕಾಲಿಗೆ ಮದುವೆ ಮಾಡ್ಕೊಂಡು ನಮಗೆ ಸಂತಾನ ಭಾಗ್ಯ ಆಗಲಿಲ್ಲ ಅಂತ ಆ ಹೆಣ್ಣವ್ರಪ್ಪ ಅಳ್ತಾ ಬಂದು ಕೆಳಗಡೆ ಹೋಗಿ ಕೇಳಿರು, ನೋಡಪ್ಪ ಈ ಥರ ನನಗೆಲ್ಲ ಇಂಥ ತೊಂದರೆ ಮಾಡ್ತಾರೆ, ನನಗೆ ಭಾರಿ ಸಂಕಟ ಆಗ್ತದೆ, ನನಗೆ 4 ಜನ ಹೆಣ್ಮಕ್ಳು, 3 ಜನ ಇರಬೇಕು, ಹಿಂಗೆ 3 ಜನಕ್ಕೂ ಮಕ್ಕಳಿಲ್ಲ, ಆದ್ದರಿಂದ ನೀನು ನನಗೆ ಸಂತಾನ ಭಾಗ್ಯ ನನ್ನ ಮಕ್ಳಿಗೆ ಕೊಟ್ಟರೆ ಒಂದು ರೂಮ್ ಕಟ್ಟಿಸ್ಕೊಡ್ತೀನಿ ಇಲ್ಲಿ ದೇವಾಲಯದಾಗೆ ಅಂತ. ಅವರು 3 ವಾರ ಬಂದರು, 3 ವಾರ ಬಂದರು ಇಲ್ಲಿ ಪ್ರಸಾದ ಆಗಲಿಲ್ಲ. 4ನೇ ವಾರಕ್ಕೆ ಒಂದು ಅಷ್ಟು ಏನಾನ ಚರ್ಪೋ ಒಂದೆರಡು ಕೋಳಿನೋ ಕುಯ್ದು ಎಡೆ ಮಾಡಿ ಒಪ್ಪಿಸಿ ಕೇಳ್ರಿ ಅಂದೆ. ಆವಾಗ ಅವರು ಹೆಸರುಬೇಳೆ ಪಾನಕ ಮಾಡ್ಕೊಂಬಂದು ಸ್ವಾಮಿಗೆ ಒಪ್ಸಿರು. ಒಪ್ಸಿದ್ದಾದ್ಮೇಲೆ ಬಲಗಡೆ ಹೋಗಿ ಕೊಡ್ತು. ಒಂದು ವರ್ಷ ತುಂಬೋದ್ರೊಳಗಾಗಿ ಹಿರೇ ಮಗಳಿಗೆ ಗಂಡು ಮಗು ಆಯಿತು. ಆವಾಗ ಗಂಡು ಮಗು ಆತಿದ್ದಂಗೆ 5ನೇ ರೂಮ್ ಹೊಡೆದ್ರು. ಇದು 2ನೇ ರೂಮು ಬೆಂಗಳೂರು ದಾಸಪ್ಪವ್ರದ್ದು ಅಬ್ಕಾರಿ.
ಹ್ಞೂ.
ಅವರು ಅದೇನು ಹರಕೆ ಮಾಡ್ಕೊಂಡಿದ್ರು ಅವ್ರು ಕೊಟ್ಟರು. ಈ ಕಡೆ 1ನೇ ರೂಮು ಚಿನ್ನಳ್ಳಿ RTO ಅವ್ರದ್ದು. ಅದು 3ನೇದು ಕೊಡಗೇಹಳ್ಳಿ ಹುಚ್ಚಪ್ಪ ಅಂತ. ಇನ್ನಿದ್ದವು ಹೆಸರು ಜ್ಞಾಪನಕ್ಕಿಲ್ಲ. ಇಷ್ಟೇ ಇಷ್ಟೇ ಸ್ವಾಮಿ. ಇಲ್ಲಿ ನನಗೆ
ಎಷ್ಟು ರೂಮ್ ಐತೆ ಇಲ್ಲಿ?
36 37 ಅದು ಎಲ್ಲ ದಾನಿಗಳು ಮಾಡಿರೋದು.
ಹ್ಞೂ ಹ್ಞೂ
ಆ ಸಮುದಾಯ ಭವನ ಒಂದು ಬಿಟ್ಟರೆ ಎಲ್ಲ ದಾನಿ ಹರಕೆ ಮಾಡ್ಕೊಂಡು ಕಟ್ಟಿರೋದು.
ಹ್ಞೂ ಹ್ಞೂ
ಸುಮಾರು ಮೆರವಣಿಗೆದವ್ರು ಮೈಸೂರುವರೆಗೂ ಹೋಗ್ತದೆ.
ಹ್ಞೂ
ಮೈಸೂರು, ಬೆಂಗಳೂರು, ಯಶವಂತಪುರ, ಜಾಲಹಳ್ಳಿ ಕ್ರಾಸು, 8ನೇ ಮೈಲಿ, ಕೊರಟಗೆರೆ, ಮಧುಗಿರಿ, ಪಾವಗಡ, ಮಡಕಶಿರ, ರೊಳ್ಳೆ, ರೊಪ್ಪ ಇಲ್ಲಿನವರೆಗೂ ಹೋಗ್ತದೆ.
ಹ್ಞೂ
ಯಾವ್ಯಾವ ಊರವ್ರು ಬರ್ತಾರೆ ಅನ್ನೋದು ಲೆಕ್ಕ ಹಾಕ್ಯಣಕ್ಕಾಗಲ್ಲ ಸ್ವಾಮಿ.
ಹ್ಞೂ.
ಪ್ರತಿ ಭಾನುವಾರನೂ 35-40 ಫಂಕ್ಷನ್ ನಡೀತವೆ ಇಲ್ಲಿ.
ಹಾಂ.
ಇಲ್ಲಿ ರೂಮ್ ಅವ್ರಿಗೆ ಸಿಗ್ತಾ ದೂರದಿಂದ ಬರ್ತಾರೆ, ಅನಿವಾರ್ಯ ರೂಮ್ ಬುಕ್ ಮಾಡ್ಕೊಂಡಿರಲ್ಲ.
ಹ್ಞೂ
ಬೈಲಾಗೆ ಶಾಮಿಯಾನ ಹಾಕೊಂಡು ಬೈಲಾಗಿರತ್ತವಲ್ಲೇ ನೀರು ತಂದ್ಕೊಂಡು ಅಲ್ಲೇ ವರ್ಷ ಮಾಡ್ಕೊಂಡು ಹೋಗೋದು.
ಹ್ಞೂ.
ಇವಾಗ ಮರಿ ಕಡಿತಾರಲ್ಲ ಅವರು, ಊಟಗಳು ಮಾಡ್ತಾರಲ್ಲ, ಊಟದ ಉಳ್ದಿರೋದನ್ನ ವಾಪಸ್ ತಗೊಂಡು ಹೋಗ್ತಾರೆ ಇಲ್ಲೇ?
ಹಾಂ ಸ್ವಾಮಿ, ಇಲ್ಲಿ ಉಳಿಯೋದಿಲ್ಲ, ತಗೊಂಡೋದ್ರು ಪ್ರಸಾದ ಏನೂ ಆಗಲ್ಲ.
ಹಾಂ. ಹ್ಞೂ.
ಇಲ್ಲಿ ಉಳಿಯೋಕ್ಕೆ ಸಾಧ್ಯ ಇಲ್ಲ ಬಿಡ್ರಿ, ಎಲ್ಲ ಖರ್ಚಾಗಿಬಿಡ್ತದೆ.
ಹಾಂ, ಕೆಲವು ಕಡೆ ಪ್ರಸಾದ ತಗೊಂಡು ಹೋಗ್ಬಾರ್ದು, ಅದು ಒಳ್ಳೇದಲ್ಲ.
ಇಲ್ಲ ಸ್ವಾಮಿ, ಇಲ್ಲಿ ತಗೊಂಡೋಗ್ಬೋದು, ತಗೊಂಡೋದ್ರೆ ಏನಾಗಲ್ಲ.
ಹ್ಞೂ
ಈಗ ನಾವು ಮಾಡ್ತೀವಿ, ನಾವು ಮಿಕ್ಕಿದ್ದು ಏನು ಮಾಡ್ತೀವಿ, ತಗೊಂಡೋಗ್ತೀವಿ. ಇಲ್ಲೂ ತಗೊಂಡೋಗ್ತಾರೆ. ಈಗ ಮನೆಗೆ ಅಜ್ಜಿದಿರು ಮುದುಕಿದಿರು ಬರ್ತಾರಲ್ಲ, ಅವ್ರ ಮನೆಗಿರ್ತಾರಲ್ಲ, ಅವ್ರಿಗೆ ತಗೊಂಡೋಗಿ ಪ್ರಸಾದ ಕೊಡ್ತಾರೆ,
ಹ್ಞೂ. ಅದೇನು ತಪ್ಪೇನಿಲ್ಲ.
ತಪ್ಪೇನಿಲ್ಲ. ನಾವು ಬರೋವು ಪೂಜೆ ಮಾಡ್ಕೊಳವು ಹೋಗೋವು, ಇಲ್ಲಿ ಪೂಜೆ ಮಾಡಿಕೊಟ್ಟು ತಟ್ಟೆ ಕಾಸು ಆಸೆ ಪಟ್ಟವ್ರು ಯಾರೂ ಇಲ್ಲ. ಯಾರನ್ನ ಅಕಸ್ಮಾತು ದೂರ್ಲಿಂದ ಬಂದರೆ ಇಂಥ ದಾಸಪ್ಪವ್ರನ್ನ ಕರ್ಕೊಂಬಂದು ಅವ್ರ ತಾವ ಪೂಜೆ ಮಾಡಿಸ್ಕೊಂಡು ಎಡೆ ಹಾಕಿಸ್ಕೊಂಡು ಹೋಗ್ಬೋದು.
ಕೇಳಿ
ನಾರಾಯಣ ಆಂಜನೇಯ ನಿನ್ನ ಪ್ರೀತಿ ಆಗಲಪ್ಪ. ಗೋವಿಂದ ಗೋವಿಂದ ಶ್ರೀಹರಿ. ಏನೋ ಅಂತಾರಪ್ಪ ಏನೋ.
ಕೇಳ್ತಾರಲ್ಲ.
ಪ್ರಾರಂಭ ಆದ್ದು ಹೆಂಗೆ ಅಂದರೆ, ಇಲ್ಲಿ ದೇವಸ್ಥಾನಕ್ಕೆ ಕರೆದು ಈ ಪೂಜೆ ಅದು ಹಾಕಕ್ಕೆ ಬರ್ತಾರಲ್ಲ ಪಂಡಿತರುಗಳು, ಅವರು ಇಲ್ಲಿ ಬಂದು ಪೂಜೆ ಫಲ ಹಿಂಗೆ ಹೇಳ್ಕೊಂಬಂದಿದ್ದೀವಿ, ಆಂಜನೇಯ ಇಂಥವ ಒಳ್ಳೇದಾಗ್ತದೆ ಅಂದರೆ ಅವ್ರು ಇಲ್ಲಿ ಕರ್ಕೊಂಬಂದು ಕೋಳಿ ಗಿಳಿ ಕುಯ್ದು ಎಡೆ ಹಾಕಿ ಗಾಳಿ ಪಳಿ ಇರೋದೇ ತಿನ್ಸೋರು. ಹಂಗೆ ಅಭ್ಯಾಸ ಆಗೋಯ್ತು. ಈಗ ಮೆರವಣಿಗೆ ದೇವರು ಕರ್ಕೊಂಡೋಗಿ ಜೋಡು ಮರಿ ಕಡಿತೀನಿ ಅಂದರೆ ತಿರ್ಗೋದು, ಅವ್ರ ಮನೆ ಬಿಟ್ಟು ಬರೋದು, ಅಲ್ಲೇ ಸುತ್ತಾಕ್ಯಂಡು ಅಲ್ಲೇ ಇರೋದೆ.
ಹ್ಞೂ
ಫಸ್ಟು ಒಂದು ದಿವಸ ಮೊದಲನೇ ದಿನ ಊರಿಗೆ ಹೋದರೆ ಯಾರ್ಯಾರು ರೊಪ್ಪದಾಗ ಮರಿ ಬಿಟ್ಟವರು ರೊಪ್ಪದ ಮನೆ ತಕ್ಕೆಲ್ಲ ಬರೋದು.
ಹ್ಞೂ
ಅವರು ಮಾಡ್ತೀವಿ ಅವಾಗ ಕತೆ ಕಳಿಯಲ್ಲ ಹಿಂಗೆ ಅಂತ ಹೇಳಿ ಅವಾಗ ಕೈ ಮುಕ್ಕೊಂಡು ಒಂದು ಈಡ್ಗಾಯಿ ಹೊಡೆದ್ರೆ ನೀರು ಸುಮಾರು ಕೋಟ್ಯಾಂತರ ಬೋರ್ವೆಲ್ ಆಗಿದೆ ದೇವ್ರ ಪಾಯಿಂಟ್.
ಹ್ಞೂ. ಹೆಂಗೆ ಇಲ್ಲಿ ಹರಕೆ ಹೊಡ್ಕೊಂಡು ಹೋದ್ರೆ
ಅದೊಂದು ವಿಶೇಷ, ದೇವರು ಪಾಯಿಂಟ್ ಮಾಡೋದು.
ಇಲ್ಲಿ ದೇವ್ರ ಹೂವನೂ ಕೇಳ್ಕೊಂಡು ಹೋಗ್ತಾರೆ.
ಹಾಂ ಹಾಂ, ಬೋರ್ ಪಾಯಿಂಟ್ ಹಾಕೋರು.
ಬೋರ್ ಪಾಯಿಂಟ್ ಹಾಕೋರು ಈ ಬ್ಯಾರ್ಯಾರ ಕಡೆ ತೋರಿಸ್ಕೊಂಡಿರ್ತಾರೆ, ಬಂದು ಆ ಪಾಯಿಂಟಿಗೆ ನೀರು ಸಿಗ್ತದೇನಪ್ಪ ಅಂತ ಇಲ್ಲಿ ಹೂವು ಕೇಳ್ತಾರೆ.
ಹ್ಞೂ ಹ್ಞೂ
ಹೂವು ಕೇಳಿದ ಬಲಗಡೆ ಕೊಟ್ಟರೆ ಅಲ್ಲಿ ನೀರು ಚೆನ್ನಾಗಿ ಸಿಗ್ತವೆ, ಎಡಗಡೆ ಕೊಟ್ಟರೆ ನೀರು ಸಿಕ್ಕಲ್ಲ.
ಹ್ಞೂ ಹ್ಞೂ
ಈ ಮೆರವಣಿಗೆ ದೇವರು ಹೊತ್ಕೊಂಡು ಹೋಗಿರೋರು ಅನುಭವ ಇರೋರು ಹೊತ್ಕೊಂಡು ಹೋಗಿ ಮಾಡಿದ್ರೆ ಎಷ್ಟೆಷ್ಟು ಅಡಿಗೆ ದೇವ್ರು ಹೇಳ್ತದೆ, ಒಂದು ಸುತ್ತಿಗೆ 100 ಅಡಿ.
ಹ್ಞೂ ಹ್ಞೂ.
ನೋಡಪ್ಪ, ನಮಗೆ ಒಂದು 800 ಅಡಿಗೆ ನೀರು ಆತದೆ ಅಂದರೆ 8 ಸುತ್ತು, ಬರೀ 500 ಅಡಿಗೆ ಆತದೆ ಅಂದರೆ 5 ಸುತ್ತು.
8 ಸುತ್ತಿಗೆ. ಹ್ಞೂ
ಕೇಸಿಂಗ್ ಎಷ್ಟು ಹಾಕ್ಬೇಕು, ಎಷ್ಟು ಅಡಿ ಹಾಕ್ಬೇಕು, 100 ಅಡಿ ಹಾಕ್ಬೇಕು ಅಂದ್ರೆ ಒಂದು ಸುತ್ತು.
ಹ್ಞೂ.
1000 ಚಿಲ್ಲರೆ ಆದರೆ 1000 ಅಡಿಯಿಂದ ಆಚೆಗೆವರೆಗೂ ತೋರಿಸ್ತದೆ.
ಅಂಥವೆಲ್ಲ ಸಕ್ಸಸ್ ಬೋರ್ ಪಾಯಿಂಟ್.
ಅಲ್ಲ ಸ್ವಾಮಿ, ಸಕ್ಸಸ್ ಆಗದಿರಿ ಹಿಂಗೆ ಜಾತ್ರೆ ನಡೆದಂಗೆ ನಡೆಯಲ್ಲ.
ಹ್ಞೂ.
ಪ್ರತಿ ಒಂದು ವರ್ಷಕ್ಕೆ ಒಂದು 250-300 ಬೋರ್ವೆಲ್ ಅಥವಾ ದೇವರು
ಎಲ್ಲ ಸಕ್ಸಸ್ಸೇ.
ಹೂನ್ ಸ್ವಾಮಿ ಸಕ್ಸಸ್ ಆಗ್ತದೆ.
ಹ್ಞೂ
ಇನ್ನೂ ಒಂದು ಫೇಲ್ ಆಗವೆ ಎಂಥವಾತವೆ ಅಂದರೆ ಅರ್ಧಾಂತರದಾಗ ಮಣ್ಣು ಸಿಗ್ತದಲ್ಲ, ಮಣ್ಣು ಸಿಲ್ಟು ಅಂತ ಫೇಲ್ ಆಗ್ತವೆ.
ಹ್ಞೂ ಹಾಂ ಹಾಂ ಹ್ಞೂ
ಆಮೇಲೆ ಈ ಕಪ್ಪು ಕರೆಕಲ್ಲು ನೀರು ಎಳೆ ಆಡಾಗಿ ಒಂದೊಂದು ಬಾರಗಲ ಹೋಗ್ತಿರ್ತದೆ ನೀರು ಅಂತ ಆವಾಗ ತೋರಿಸ್ತಾನೆ ನಮ್ಮಪ್ಪ.
ಹ್ಞೂ ಹ್ಞೂ
ಅಂಥವೂ ನೀರು ಚೆನ್ನಾಗಿ ಸಿಕ್ಕಲ್ಲ, ಕಡಿಮೆ ಸಿಗ್ತದೆ. ನೀರಂತೂ ಸಿಕ್ಕಲ್ಲ, ಧೂಳು ಬಂತು ಅಂತ ದಿನಿಲ್ಲ, ನೀರು ಪಕ್ಕ. ನೋಡು, ಅವಕ್ಕೆ ತೀರ್ಥ ಹಾಕಿ ಒದರಿದ್ರೆ ಕಡಿಯೋದು, ಒದರದಿದ್ರೆ ಕಡಿಯಲ್ಲ. ಅಲ್ಲೇ ಇಟ್ಕೊಂಡ್ರಿ ನೀರು ಹಾಕಿಸ್ಕೊತಾರಲ್ಲ.
ಆಂಜನೇಯ ವರದ ಗೋವಿಂದ ಶ್ರೀರಾಮ ರಾಮ ನಿನ್ನ ಪ್ರೀತಿ ಆಗಲಪ್ಪ ಗೋವಿಂದ.
ಒಂದೇ ತಾಳೆ ಪೂಜೆ ಮಾಡ್ಕೊ. ಹಾಂ ಅಟ್ಲ.
ಇಲ್ಲೇ ಹಾಕ್ರಮ್ ಆಗ ಬೂಟ್ ಬಗ್ಗೆ ಅಕ್ಕ, ನೀನು ನಡೆಯೋಕ್ಕಾಗಲ್ಲ, ಆಗಲ್ಲ. ಇಲ್ಲೇ ಗಡ್ಗಂಬ ಪ್ರದಕ್ಷಿಣೆ ಹಾಕೋ, ಅಲ್ಲೇ ಮೂಲ ದೇವ್ರ ಹತ್ರ ಹೋಗಿ ಕೈ ಮುಗಿದ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಬಾ ಹೋಗ್ಲಿ, ಏನಾಗಲ್ಲ. ಗಂಟೆ ಗಂಟೆ ಎತ್ಕೊಂಡ್ಬಿಟ್ಟು ಆಚೆ ಕಡೆ ಪೂಜಾರಪ್ಪವ್ರಿಗೆ ಗಂಟೆ ಗಂಟೆ ಕೊಡು. ನಿಮ್ದ ಗಾಡಿ ದುಡ್ಡು ಕೊಡು.
ಹ್ಞೂ
ಕೊಡು ಅವೇ ಕೊಡೋನು.
ಕೊಡ ಅವನಿಗೇನು.
ಜಾಸ್ತಿ ಇದನ್ನಂದ್ರೆ ಇವನ್ ಆತವೆ.
ಹಾಂ, ಏನಪ್ಪ ಚೆಕ್ ಮಾಡ್ತೀರಾ?
ಚೆಕ್ಕೇನೆಲ್ಲ ವಿಡಿಯೋ ಮಾಡ್ಕೊಂತವ್ರೆ ನಿನ್ ಸಮೇತ.
ಯಾರನ್ನ?
ಇನ್ನ.
ಹೌದಾ?
ಬರೋಣ ಮಾವಿನಕಾಯಿ, ಸೌತೆಕಾಯಿ.
ಕೆಂಪೋಳೆನಾ?
ಹಣ ಕೆಂಪುದೊಳೆ ಏನೋ ಗೊತ್ತಿಲ್ಲ, ಹಣ್ಣು ಮಾರ್ಕೊಂಡು ಬರೋಣ ಮಾವಿನ ಹಣ್ಣು ಕೊಡೋಣ, ಸೌತೆಕಾಯಿ.
ಗೆಳೆಯರೆ, ನೋಡಿದ್ರಲ್ಲ, ಇದು ತುಮಕೂರು ಸಮೀಪ ಕಾಡುಗುಜ್ಜನಹಳ್ಳಿ ಅಂತ ಗ್ರಾಮದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಸೀತ್ಕಲ್ ಆಂಜನೇಯ ಸ್ವಾಮಿ ಅಂತಂದರೆ ಎಲ್ಲರಿಗೂ ಫೇಮಸ್ಸು. ಸೀತ್ಕಲ್ಲು ಊರು, ಸೀತ್ಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಾಡುಗುಜ್ಜನಲ್ಲಿ ಸಮೀಪದಲ್ಲಿರ್ತಕ್ಕಂಥ ಬೈಲಲ್ಲಿ ಹುಟ್ಟಿರ್ತಕ್ಕಂಥ ಆಂಜನೇಯ ಸ್ವಾಮಿ. ಅದಕ್ಕೆ ಇದನ್ನು ಬೈಲಾಂಜನೇಯ ಸ್ವಾಮಿ ಅಂತಲೂ ಕರೀತಾರೆ. ಬೈಲಾಂಜನೇಯ ಸ್ವಾಮಿಗಂತೂ ಜಾಸ್ತಿ ಕರೆಯೋದು ಸೀತ್ಕಲ್ ಆಂಜನೇಯ, ಸೀತ್ಕಲ್ ಆಂಜನೇಯ ಅಂತ. ಸೀತ್ಕಲ್ ಆಂಜನೇಯ ದೇವಸ್ಥಾನ, ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ ಎರಡೂ ಒಂದೇ. ಕಾಡುಗುಜ್ಜನಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಆಂಜನೇಯನೇ ಸೀತ್ಕಲ್ ಆಂಜನೇಯ ಮತ್ತು ಬೈಲಾಂಜನೇಯ. ಬೈಲಲ್ಲಿ ಇರ್ತಕ್ಕಂಥ ದೊಡ್ಡ ಬೈಲಿತ್ತು, ಬೈಲಲ್ಲಿನೇ ದೇವಸ್ಥಾನ ಸ್ವಾಮಿಯವರು ಉದ್ಭವ ಆಗಿರೋದು. ಅದಕ್ಕೆ ಬೈಲಾಂಜನೇಯ ಸ್ವಾಮಿ, ಸೀತ್ಕಲ್ ಆಂಜನೇಯ ಸ್ವಾಮಿ ಅಂತಲೂ ಕರೀತಾರೆ. ಈ ಸೀತ್ಕಲ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರಬೇಕಾದ್ರೆ ತುಮಕೂರು ಕಡೆಯಿಂದ ಬೆಂಗಳೂರಿನವರಾದರೆ ದಾಬಸ್ಪೇಟೆ ಬಂದು ದಾಬಸ್ಪೇಟೆಯಿಂದ ಬರ್ಬೋದು. ಲಕ್ಕೂರು ಮೇಲೆ, ಲಕ್ಕೂರು ನರಸೀಪುರದ ಮೇಲೆ ಕಾಡುಗುಜ್ಜಿನಲ್ಲಿ ಸೀತ್ಕಲ್ ಮಾರ್ಗವಾಗಿ ಕಾಡುಗುಜ್ಜಿನಲ್ಲಿ ಹತ್ರಕ್ಕೆ ಬರುತ್ತೆ, ಹಂಗೆ ಬರ್ಬೋದು. ಇಲ್ಲ ಅಂದರೆ ಈ ದೊಡ್ಡಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರ ಕಡೆಯಿಂದ ಬರೋರಾದರೆ ನಿಡುವಂದ ಬಾರೆಯಿಂದ ರೈಟಿಗೆ ತಿರ್ಕೊಂಡ್ರೆ ಸೀದಾ ಸೀತ್ಕಲ್ಗೆ ಬರುತ್ತೆ. ಸೀತ್ಕಲ್ಲಿಂದ ಕಾಡುಗುಜ್ಜಿನಲ್ಲಿಗೆ ಬರ್ಬೋದು. ಹಿಂಗೂ ಬರ್ಬೋದು, ದಾಬಸ್ಪೇಟೆ ಮೇಲೆ ಬರ್ಬೋದು. ಮಧುಗಿರಿಯಿಂದ ಬಂದರೂ ಕೂಡ ಅಲ್ಲೇ ಕಾಡುಗುಜ್ಜಿನಲ್ಲಿ ಸರ್ಕಲ್ಲಿಂದ ದೇವಸ್ಥಾನ ಕಡೆ ಬರ್ಬೋದು. ಮಾರ್ಗ ಚೆನ್ನಾಗೈತೆ, ರಸ್ತೆ ಚೆನ್ನಾಗೈತೆ.